ಹರಿಯಾಣದ ಪಾಣಿಪತ್ SP Ajit Singh Shekhawat ಬೆಳ್ಳಂಬೆಳಗ್ಗೆ ಎದ್ದವರು ಜಾಗಿಂಗ್ಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ರು. ಅದೇ ಟೈಮ್ಗೆ ವಿದೇಶದಿಂದ ಒಂದು ವಾಟ್ಸಪ್ ಮೆಸೇಜ್ ಬಂದಿತ್ತು. ಬಹುಶಃ ಕಂಪನಿ ಮೆಸೇಜ್ ಅನ್ಕೊಂಡು ಅವರು ಅದನ್ನ ಓಪನ್ ಮಾಡಿ ನೋಡಿದ್ರು. ಅದರಲ್ಲಿ ಓರ್ವ ವಿದೇಶದಿಂದ ಹೀಗೆ ಮೆಸೇಜ್ನ ಕಳಿಸಿದ್ದ. ಹಾಯ್ ಸರ್, ನನ್ನ ಹೆಸರು ಪ್ರಮೋದ್ ಅಂತ. ನೀವು SP ಅನ್ನೋದು ನನಗೆ ಗೊತ್ತು. ನಾನು ಆಸ್ಟ್ರೇಲಿಯಾದಿಂದ ನಿಮಗೆ ಮೆಸೇಜ್ ಕಳಿಸ್ತಾ ಇದ್ದೀನಿ. ನನ್ನ ಅಣ್ಣನ ಹೆಸರು ವಿನೋದ್ ಅಂತ. 2021ರಲ್ಲಿ ಅವನನ್ನ ಕೊಲೆ ಮಾಡಿದ್ದಾರೆ. ಕೊಲೆಗಾರ ಈಗ ಜೈಲಲ್ಲಿದ್ದಾನೆ. ನನ್ನ ಅಣ್ಣನನ್ನ ಕೊಂದವನ ಹೆಸರು ದೇವ್ ಸುನಾರ್. ಆದ್ರೆ ಕೊಲೆಗಾರರು ಬೇರೆ ಯಾರೋ ಇದ್ದಾರೆ ಅನ್ನೋದು ನನ್ನ ಅನುಮಾನ. ನನ್ನ ಅಣ್ಣನ ಮಗಳು ಆಸ್ಟ್ರೇಲಿಯಾದಲ್ಲಿ ನನ್ನ ಜೊತೆನೇ ಇದ್ದಾಳೆ. ನನ್ನ ಅಣ್ಣನನ್ನ ಕೊಂದವರು ಸಾಮಾನ್ಯದವರಲ್ಲ. ದಯವಿಟ್ಟು ಈ ಕೇಸ್ನ ರೀಓಪನ್ ಮಾಡಿ ನಮಗೆ ನ್ಯಾಯ ಕೊಡಿಸಿ ಅಂತ ಆತ ಆ ಮೆಸೇಜ್ನ ಕಳಿಸಿದ್ದ. ಇದನ್ನ ನೋಡಿದ ಎಸ್ಪಿಗೂ ಕೂಡ ಅವತ್ತು ಶಾಕ್ ಆಗಿತ್ತು. ಅದೇ ದಿನ ಸ್ಟೇಷನ್ಗೆ ಬಂದ SP Ajit Singh Shekhawat ಈ ಕೇಸ್ನ ಕೈಗೆತ್ತಿಕೊಂಡಿದ್ರು. 2021ರ ಡಿಸೆಂಬರ್ 15ರಂದು ವಿನೋದ್ ಬರಾರ ಎಂಬ ಪ್ಲೈವುಡ್ ಕಂಪನಿ ಮಾಲೀಕ ತನ್ನ ಮನೆಯಲ್ಲೇ ಬರ್ಬರವಾಗಿ ಕೊಲೆಯಾಗಿ ಹೋಗಿದ್ದ. ಈ ಕೇಸ್ ಯಾವ ಸ್ಟೇಷನ್ನಲ್ಲಿದೆ ಅಂತ SP Ajit Singh Shekhawat ವಿಚಾರಿಸಿದ್ರು. ಬೆಳಗ್ಗೆ 10 ಗಂಟೆಗೆಲ್ಲ ಆ ಕೇಸ್ನ ಫೈಲ್ ನನ್ನ ಟೇಬಲ್ ಮೇಲೆ ಇರಬೇಕು ಅಂತ ಆರ್ಡರ್ ಮಾಡಿದ್ರು. SP ಆಫೀಸ್ಗೆ ಬರೋದಕ್ಕೂ ಮೊದಲೇ ಫೈಲ್ ಅವರ ಟೇಬಲ್ ಮೇಲಿತ್ತು. ವಿನೋದ್ ಬರಾರನ ಕೊಲೆ ಮಾಡಿದ್ದು ಒಬ್ಬ ಟ್ರಕ್ ಡ್ರೈವರ್ ಆಗಿದ್ದ. ಅವನ ಹೆಸರು ದೇವ್ ಸುನಾರ್. ಅವನು ಜೈಲಲ್ಲಿದ್ದ. ಪ್ರಕರಣದ ತನಿಖೆ ಮುಗಿದು ಕೋರ್ಟ್ನಲ್ಲಿ ವಿಚಾರಣೆ ಹಂತದಲ್ಲಿತ್ತು. ಕೊಲೆಗಾರನಿಗೆ ಬೇಲ್ ಕೂಡ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ತಾನೇ ಕೊಲೆ ಮಾಡಿದ್ದಾಗಿ ಆತ ಒಪ್ಕೊಂಡಿದ್ದ ಕಾರಣ ದೇವ್ ಸುನಾರ್ಗೆ ಬೇಲ್ ಸಿಕ್ಕಿರ್ಲಿಲ್ಲ. ಅಲ್ಲದೆ ವಿನೋದ್ ಮನೆಯ ಸಿಸಿಟಿವಿ ದೃಶ್ಯಾವಳಿ ಸಹ ಇವನೇ ಕೊಲೆಗಾರ ಅಂತ ಸಾಕ್ಷಿ ಹೇಳಿತ್ತು. ಇದನ್ನೆಲ್ಲ ಪರಿಶೀಲಿಸಿದ SP ಪೊಲೀಸರು ಈ ಕೇಸ್ನ ವಿಚಾರಣೆ ಮಾಡೋದ್ರಲ್ಲಿ ಎಲ್ಲಿ ಎಡವಿದ್ರು ಅಂತ ಗೊತ್ತಾಗದೆ ತಕ್ಷಣ ಈ ಕೇಸ್ ತನಿಖೆ ನಡೆಸಿದ್ದ ಸಿಐಡಿ ಎಸ್ಐನ ಸ್ಟೇಷನ್ಗೆ ಕರೆಸಿಕೊಂಡಿದ್ರು. ಆಗ ಎಸ್ಐ ಸಹ ಫೈಲ್ನಲ್ಲಿದ್ದ ವಿಷಯವನ್ನೇ ಹೇಳಿದ್ದ. ಕೊಲೆಗಾರ ದೇವ್ ಸುನಾರ್ ಹಾಗೂ ವಿನೋದ್ ಬರಾರ ನಡುವೆ ಜಗಳವಿತ್ತು. ಇದೇ ಕಾರಣಕ್ಕೆ ಅವನು ವಿನೋದ್ಗೆ ಗುಂಡಿಕ್ಕಿ ಕೊಂದಿದ್ದ ಅಂತ ಮತ್ತೆ SP ಮುಂದೆ ಹೇಳಿದ್ರು. ಆದ್ರೆ ಇದನ್ನ SP ಒಪ್ಪಿರ್ಲಿಲ್ಲ. ಆಗ ಆಸ್ಟ್ರೇಲಿಯಾದಿಂದ ತನಗೆ ಬಂದಿದ್ದ ಮೆಸೇಜ್ನ ತೋರಿಸಿದ್ರು. ಆ ಮೆಸೇಜ್ ಕೊಲೆಯಾದ 3 ವರ್ಷಗಳ ಬಳಿಕ ವಿನೋದ್ ತಮ್ಮ ಪ್ರಮೋದ್ ಕಳಿಸಿದ್ದ. ಇವನಿಗೆ ಅನುಮಾನ ಬರೋದಕ್ಕೆ ಒಂದು ಕಾರಣವೂ ಕೊಟ್ಟಿದ್ದ. ಅವನ ಅಣ್ಣನ ಮಗಳು ಅಂದ್ರೆ ವಿನೋದ್ ಬರಾರ ಮಗಳು ಆಸ್ಟ್ರೇಲಿಯಾದಲ್ಲೇ ಚಿಕ್ಕಪ್ಪನ ಜೊತೆ ಇದ್ದು ಅಲ್ಲೇ ಓದ್ಕೊಳ್ತಿದ್ಲು. ಅಣ್ಣನ ಹೆಂಡತಿ ಅಲ್ಲದೆ ಕೊಲೆಗಾರ ದೇವ್ ಸುನಾರ್ ಕುಟುಂಬ ದುಡ್ಡು ಕಾಸಿನ ಸಮಸ್ಯೆ ಇಲ್ಲದೆ ಹಾಯಾಗಿ ಭಾರತದಲ್ಲಿ ಜೀವನವನ್ನ ನಡೆಸ್ತಿತ್ತು. ಅಂದ್ರೆ ಇಲ್ಲಿ ದೇವ್ ಸುನಾರ್ ಜೈಲಿಗೆ ಹೋದ ನಂತರವೂ ಅವನ ಹೆಂಡತಿ ಮಕ್ಕಳು ಹಾಯಾಗಿ ಜೀವನವನ್ನ ನಡೆಸ್ತಿದ್ರು. ಇದರಿಂದ ವಿನೋದ್ ತಮ್ಮನಿಗೆ ಅನುಮಾನ ಬಂದು ಮೆಸೇಜ್ ಮಾಡಿದ್ದ. ಹೀಗಾಗಿ SP ನಾವೇ ಎಲ್ಲೋ ತಪ್ಪು ಮಾಡಿದ್ದೀವಿ, ಯಾರೋ ಪೊಲೀಸರ ದಿಕ್ಕು ತಪ್ಪಿಸಿದ್ದಾರೆ, ಈ ಕೊಲೆ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಕಂಡುಹಿಡಿಯಬೇಕು ಅಂತ ಒಂದು ವಿಶೇಷ ತನಿಖಾ ತಂಡವನ್ನ ರಚಿಸಿದ್ರು. ಮೊದಲಿಗೆ ಆರೋಪಿ ದೇವ್ ಸುನಾರ್ ಕುಟುಂಬವನ್ನ ರಹಸ್ಯವಾಗಿ ಹಿಂಬಾಲಿಸಿದ್ರು. ಮೆಸೇಜ್ನಲ್ಲಿ ಹೇಳಿದಂತೆ ದೇವ್ ಸುನಾರ್ ಇಲ್ಲದಿದ್ರು ಅವನ ಕುಟುಂಬ ಚೆನ್ನಾಗೇ ಬದುಕ್ತಿತ್ತು. ದುಡಿಯೋ ಗಂಡ ಜೈಲು ಪಾಲಾದ್ರೂ ಇವರಿಗೆ ಹಣ ಎಲ್ಲಿಂದ ಬರ್ತಿದೆ ಅನ್ನೋ ಮೂಲವನ್ನ ಪೊಲೀಸರು ಹುಡುಕಿದ್ರು. ಆಗ್ಲೇ ಈ ಕೇಸ್ನಲ್ಲಿ ಪೊಲೀಸರು ಸಹ ಬೆಚ್ಚಿ ಬೀಳುವಂತಹ ಭಯಾನಕ ಸತ್ಯವೊಂದು ಬಯಲಾಗಿತ್ತು. 3 ವರ್ಷಗಳ ಹಿಂದೆ ಪೊಲೀಸರು ಮಾಡಿದ ಅದೊಂದು ತಪ್ಪಿನಿಂದ ಈ ಕೇಸ್ ಬುಡಮೇಲಾಗಿತ್ತು. ಜೈಲಿನಲ್ಲಿದ್ದ ಕೊಲೆಗಾರ ದೇವ್ ಸುನಾರ್ನ ಪೊಲೀಸರು ಕೋರ್ಟ್ ಪರ್ಮಿಷನ್ ಪಡೆದು ಮತ್ತೆ ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು. ಮೊದಲಿಗೆ ನಾನೇ ಕೊಲೆ ಮಾಡಿದ್ದು ಅಂತ ಹೇಳ್ತಿದ್ದ ದೇವ್ ಸುನಾರ್ ಬಾಯಿಗೆ ಪೊಲೀಸರು ತಮ್ಮ ಬೂಟನ್ನ ತುರುಕಿದ್ರು. ಜೊತೆಗೆ ಲಾಠಿ ಬೆಲ್ಟ್ ಅಂತ ಅದಕ್ಕೂ ಕೆಲಸ ಕೊಡೋಕೆ ಮುಂದಾಗಿದ್ರು. 3 ವರ್ಷದ ಹಿಂದೆ ಕೊಲೆ ನಾನೇ ಮಾಡಿದ್ದು ಅಂತ ಒಪ್ಕೊಂಡಿದ್ರಿಂದ ಪೊಲೀಸರು ಇವನ ಮೇಲೆ ಅವತ್ತು ಕೈ ಮಾಡಿರ್ಲಿಲ್ಲ. ಆದ್ರೆ ಈಗ ಪೊಲೀಸರು ಬೆಂಡೆತ್ತಿದಂತೆ ಈ ಸ್ಟೋರಿಯಲ್ಲಿ ನಡೆದ ರಣರೋಚಕ ಕಥೆಯನ್ನ ದೇವ್ ಸುನಾರ್ ಬಯಲು ಮಾಡಿದ್ದ. ಆಗ ಪೊಲೀಸರು ತಕ್ಷಣ ಕೊಲೆಯಾಗಿದ್ದ ವಿನೋದ್ ಬರಾರ ಹೆಂಡತಿ ನಿಧಿಯ ಮನೆಗೆ ಧಾವಿಸಿದ್ರು. ಆದ್ರೆ ಅವಳು ಟ್ರಿಪ್ಗೆ ಹೋಗಿದ್ದು ಬರೋದಕ್ಕೆ 3 ದಿನ ಆಗುತ್ತೆ ಅಂತ ಅವಳ ಮನೆ ಕೆಲಸದವರು ಹೇಳಿದ್ರು. 3 ದಿನಗಳ ಕಾಲ ವಿಮಾನ ನಿಲ್ದಾಣದಲ್ಲಿ ನಿಧಿ ಬರೋದನ್ನೇ ಕಾಯ್ತಿದ್ದ ಪೊಲೀಸರು ಮಫ್ತಿಯಲ್ಲಿ ಅವಳಿಗಾಗಿ ಬಲೆ ಬೀಸಿದ್ರು. ಸಂಜೆ 4 ಗಂಟೆಗೆ ಬಂದಿಳಿದ ಅವಳು ದುಬಾರಿ ಬಟ್ಟೆಯನ್ನ ಧರಿಸಿ ಒಬ್ಬ ವ್ಯಕ್ತಿಯ ಜೊತೆ ಆಚೆ ಬರ್ತಿದ್ಲು. ಹೀಗೆ ಬಂದವಳನ್ನ ತಡೆದ ಕ್ರೈಂ ಬ್ರಾಂಚ್ SP ತನ್ನ ID ಕಾರ್ಡ್ನ ತೋರಿಸಿ ನಿಧಿಯನ್ನ ತಮ್ಮೊಂದಿಗೆ ಬರುವಂತೆ ಕೇಳಿದ್ರು. ಆದ್ರೆ ನಿಧಿ ನಾನು ಎಲ್ಗೂ ಬರೋದಿಲ್ಲ ಅಂತ ಏರ್ಪೋರ್ಟ್ನಲ್ಲೇ ರಂಪಾಟವನ್ನ ಮಾಡಿದ್ಲು. ಆಗ ಅವಳ ಪಕ್ಕದಲ್ಲಿದ್ದ ವ್ಯಕ್ತಿ ಅವರ ಲಾಯರ್ನ ಕರೆಸಿದ್ರೆ ನಾವು ಬರ್ತೀವಿ ಅಂತ ಹೇಳಿದ್ದ. ಆಗ ಪೊಲೀಸರು ನೀವು ಯಾರು ಅಂತ ಕೇಳಿದ್ದಕ್ಕೆ ಆ ವ್ಯಕ್ತಿಯ ಬದಲಾಗಿ ಅದಕ್ಕೆ ನಿಧಿನೇ ಉತ್ತರಿಸಿ ಇವನು ನನ್ನ ಗಂಡ ಸುಮಿತ್ ಅಂತ ಹೇಳಿದ್ಲು. ಆದ್ರೆ ಪೊಲೀಸರು ಮಾತ್ರ ನೀವು ಸ್ಮಗ್ಲಿಂಗ್ ಮಾಡ್ತಾ ಇದ್ದೀರಾ ಅಂತ ನಮಗೆ ಮಾಹಿತಿ ಬಂದಿದೆ, ನೀವು ಈ ತಕ್ಷಣಕ್ಕೆ ಬರದಿದ್ರೆ ನಾವು ನಿಮ್ಮನ್ನ ಬಲವಂತವಾಗಿ ಕರ್ಕೊಂಡು ಹೋಗ್ತೀವಿ ಅಂತ ವಾರ್ನಿಂಗ್ ಕೊಟ್ಟಿದ್ರು. ಆಗ ನಿಧಿ ಅವಳ ತಂದೆ ನಂಬರ್ನ ಕೊಟ್ಟು ಪೊಲೀಸರಿಗೆ ಕಾಲ್ ಮಾಡಿಸಿದ್ಲು. ಆಗ ಪೊಲೀಸರು ನಿಮ್ಮ ಮಗಳನ್ನ ವಶಕ್ಕೆ ಪಡೆದುಕೊಳ್ತಿದ್ದು SP ಆಫೀಸ್ಗೆ ಬನ್ನಿ ಅಂತ ಫೋನ್ ಕಟ್ ಮಾಡಿದ್ರು. ನಿಧಿ ಯಾವುದೇ ಸ್ಮಗ್ಲಿಂಗ್ ನ ಮಾಡಿರ್ಲಿಲ್ಲ, ಹೀಗಾಗಿ ನಾನು ತಗ್ಲಾಕೊಳ್ಳೋದಿಲ್ಲ ಅನ್ನೋ ಧೈರ್ಯದಲ್ಲೇ ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ಮುಂದಾಗಿದ್ಲು. ಜೊತೆಗೆ ಅವಳ ಎರಡನೇ ಗಂಡ ಸುಮಿತ್ನ ಸಹ ಪೊಲೀಸರು SP ಕಚೇರಿಗೆ ಕರ್ಕೊಂಡು ಬಂದು ಇಬ್ಬರನ್ನು ಪ್ರತ್ಯೇಕವಾಗಿ ವಿಚಾರಿಸೋಕೆ ಮುಂದಾಗಿದ್ರು. ಯಾವಾಗ ಪೊಲೀಸರು ನಿಧಿ ಮುಂದೆ ಮೊದಲ ಗಂಡ ವಿನೋದ್ ಬರಾರ ಹಾಗೂ ದೇವ್ ಸುನಾರ್ ಹೆಸರನ್ನ ಹೇಳಿದ್ರು, ಆಗ್ಲೇ ಇವಳಿಗೆ ತೊಡೆ ಸಂದಿಯಲ್ಲಿ ಬೆವರಿಳಿಯೋಕೆ ಶುರುವಾಗಿತ್ತು. ಪೊಲೀಸರು ಸ್ವಲ್ಪ ಸಡಿಲವಾಗಿದ್ದ ಇವಳ ದೇಹದ ಅಂಗಾಂಗಗಳನ್ನ ಲೇಡಿ ಕಾನ್ಸ್ಟೇಬಲ್ಗಳ ಮೂಲಕ ಟೈಟ್ ಮಾಡ್ತಿದ್ದಂತೆ ನಿಧಿ ನಿಜವನ್ನ ಒಪ್ಕೊಂಡಿದ್ಲು. ಇದರಿಂದ ಒಬ್ಬ ಶ್ರೀಮಂತನ ಹೆಂಡತಿಯ ಅಕ್ರಮ ಸಂಬಂಧ ಬಟಾ ಬಯಲಾಗಿತ್ತು. ವಿನೋದ್ ಬರಾರ ಶ್ರೀಮಂತನಾಗಿದ್ದು ಇವನ ಹೆಂಡತಿ ನಿಧಿ ನೋಡೋದಕ್ಕೆ ಹೀರೋಯಿನ್ ರೇಂಜ್ಗಿದ್ಲು. ಇವರಿಗೆ ಒಬ್ಬಳು ಮುದ್ದಾದ ಮಗಳು ಸಹ ಇದ್ಲು. ಆದ್ರೆ ಆ ಮಗಳು ಕಾಲೇಜು ವಯಸ್ಸಿನ ಹುಡುಗಿ ಅನ್ನೋದು ಇಲ್ಲಿ ಗಮನಿಸಬೇಕಾದ ವಿಚಾರ. ಯಾಕಂದ್ರೆ ಮದುವೆ ವಯಸ್ಸಿಗೆ ಬಂದ ಮಗಳಿದ್ರು ನಿಧಿಗೆ ಕಾಮನಾಡಿಗಳು ಮಾತ್ರ ಸಡಿಲವಾಗಿರ್ಲಿಲ್ಲ. ಮಂಚ ಅಂದ್ರೆ ಸಾಕು ನಿಧಿ ಪ್ರಪಂಚವನ್ನೇ ಮರೆತು ಬಿಡ್ತಿದ್ಲು. ಅದು 2021ರ ಕೊರೋನಾ ಕಾಲ. ಎಲ್ರೂ ಮನೆಗೆ ಸೀಮಿತವಾಗಿದ್ರಿಂದ ಇದಕ್ಕೆ ನಿಧಿ ಹಾಗೂ ವಿನೋದ್ ಸಹ ಹೊರತಾಗಿರ್ಲಿಲ್ಲ.
ಮನೆಯಲ್ಲಿ ಕೂತು ತಿಂದ ಪರಿಣಾಮ ಗಂಡ ಹೆಂಡತಿ ಇಬ್ಬರ ದೇಹಗಳು ದಪ್ಪವಾಗಿದ್ವು. ಫಿಸಿಕಲ್ ಆಗಿ ಫಿಟ್ ಆಗಿಲ್ಲ ಅಂದ್ರೆ ಮುಂದೆ ಆರೋಗ್ಯ ಸಮಸ್ಯೆಗಳು ಎದುರಾಗ್ತಾವೆ ಅಂತ ವಿನೋದ್ ಹೆಂಡತಿಯನ್ನ ಎಚ್ಚರಿಸ್ತಿದ್ದ. ಆಗ್ಲೇ ಲಾಕ್ಡೌನ್ ನಿಂದ ಸಡಿಲವಾಗಿ ಜಿಮ್ಗಳು ಸಹ ಓಪನ್ ಆಗಿದ್ವು. ಆಗ ನಿಧಿಯನ್ನ ಗಂಡ ವಿನೋದ್ ಜಿಮ್ಗೆ ಕರ್ಕೊಂಡು ಹೋಗಿ ಸೇರಿಸಿದ್ದ. ಇದೇ ಇವನು ಜೀವನದಲ್ಲಿ ಮಾಡಿದ ಅತಿ ದೊಡ್ಡ ತಪ್ಪಾಗಿತ್ತು. ಯಾಕಂದ್ರೆ ಮೊದಲೇ ಕಾಮ ಅಂದ್ರೆ ನಿಧಿ ಕಾಲು ಕೆರೆದು ನಿಂತ್ಕೊಳ್ತಿದ್ಲು. ಹೀಗಾಗಿ ಅಕ್ಕಪಕ್ಕದಲ್ಲಿದ್ದ ಜಿಮ್ ಬಾಡಿಗಳನ್ನ ನೋಡಿ ನಿಧಿಗೆ ನೀರು ಜಿನುಗೋಕೆ ಶುರುವಾಗಿತ್ತು. ಆಗ್ಲೇ ನಿಧಿಗೆ ಟ್ರೈನಿಂಗ್ ಕೊಡ್ತಿದ್ದ ಜಿಮ್ ಟ್ರೈನರ್ ಸಿಕ್ಸ್ ಪ್ಯಾಕ್ ಬಾಡಿಗೆ ಮನಸೋತಿದ್ಲು. ಅವನ ಸಿಕ್ಸ್ ಪ್ಯಾಕ್ಗೆ ಬೆರಗಾಗಿದ್ದ ನಿಧಿ ಗಂಡನ ಕಣ್ಣು ತಪ್ಪಿಸಿ ಜಿಮ್ ಟ್ರೈನರ್ ಜೊತೆ ಬೆವರು ಹರಿಸೋಕೆ ಶುರು ಮಾಡಿದ್ಲು. ಜಿಮ್ ಟ್ರೈನರ್ ಸುಮಿತ್ ನಿಧಿಗೆ ಟ್ರೈನಿಂಗ್ ಕೊಡ್ತಿದ್ದ. ಜಿಮ್ ಸೂಟ್ ನಲ್ಲಿ ಬರ್ತಿದ್ದ ನಿಧಿಯನ್ನ ನೋಡಿ ಟ್ರೈನಿಂಗ್ ನೆಪದಲ್ಲಿ ಇವಳಿಗೆ ಎಲ್ಲಂದ್ರಲ್ಲಿ ಕೈ ಬಿಡ್ತಾ ಕರದಲ್ಲೇ ಕಾಮ ಸುಖವನ್ನ ಕೊಡ್ತಿದ್ದ. ಸುಮಿತ್ ಕೊಡ್ತಿದ್ದ ಟ್ರೈನಿಂಗ್ ಇಂತಲೂ ಅವನು ಮೈಕೈ ಮುಟ್ಟಿ ಕೊಡ್ತಿದ್ದ ಸುಖವೇ ನಿಧಿಗೆ ಹೆಚ್ಚು ಹುಚ್ಚಿಡಿಸಿತ್ತು. ಆಗ್ಲೇ ನಿಧಿ ಸುಮಿತ್ಗೆ ಹತ್ತಿರವಾಗಿದ್ಲು. ಗಂಡನ ಜೊತೆ ಜಿಮ್ಗೆ ಬರ್ತಿದ್ದ ನಿಧಿ ಗಂಡ ಬಾರದೆ ಇದ್ದಾಗ ಸುಮಿತ್ ಜೊತೆ ಸೇರಿ ಅವನ ಜೊತೆ ದೈಹಿಕ ಕಸರತ್ತು ಮಾಡೋಕೆ ಶುರು ಮಾಡಿದ್ಲು. ಕೊರೋನಾ ಆಗಿದ್ರಿಂದ ಜಿಮ್ಗೆ ಕಡಿಮೆ ಜನ ಬರ್ತಿದ್ದ ಕಾರಣ ಜಿಮ್ನಿಂದ ಎಲ್ಲರೂ ಹೋಗ್ತಿದ್ದಂತೆ ನಿಧಿ ಸುಮಿತ್ ಜೊತೆ ಸೇರಿ ಬೆತ್ತಲಾಗಿ ಬಿಡ್ತಿದ್ಲು. ಸುಮಿತ್ ತನ್ನ ಜಿಂಬಾಡಿಯ ತೋಳುಗಳಿಂದ ನಿಧಿಯನ್ನ ಬಿಗಿದಪ್ಪಿಕೊಳ್ತಿದ್ದಂತೆ ಅವಳು ಅರ್ಧ ಕರಗಿ ನೀರಾಗಿ ಹೋಗ್ತಿದ್ಲು. ಇವಳ ಸೊಂಟಕ್ಕೆ ಅವನು ಕೈ ಹಾಕಿ ಜಿಮ್ ಸೂಟ್ನ ತೆಗೆಯೋಕೆ ಮುಂದಾಗ್ತಿದ್ದಂತೆ ನಿಧಿ ನೀರಾಗಿ ಬಿಡ್ತಿದ್ಲು. ಹೀಗೆ ಸುಮಿತ್ನ ಜಿಂಬಾಡಿಯ ಹೊಡೆತಕ್ಕೆ ಸಿಲುಕಿ ನಿಧಿ ನಲುಗಿ ಹೋಗ್ತಿದ್ಲು. ಸುಮಿತ್ ಕೊಡ್ತಿದ್ದ ದೈಹಿಕ ಸುಖದ ಮುಂದೆ ನಿಧಿ ಜೀವಂತ ನಿಧಿಯು ನನ್ನ ಕೂದಲಿಗೆ ಸಮಾನ ಅಂತ ಹೇಳಿ ಕಾಮಕೇಳಿಯಲ್ಲಿ ಮುಳುಗಿ ತೇಲ್ತಿದ್ಲು. ಕಾಲೇಜಿಗೆ ಬಂದಿರೋ ವಯಸ್ಸಿನ ಮಗಳಿದ್ದಿದ್ರಿಂದ ನಿಧಿಗೆ ಸುಖ ಕೊಡೋದನ್ನ ಗಂಡ ಕಡಿಮೆ ಮಾಡಿದ್ದ. ಆದ್ರೆ ಇವಳಿಗೆ ಈಗಷ್ಟೇ 38 ತುಂಬಿದ್ದ ಕಾರಣ ಗಂಡಸಿನ ಸುಖವಿಲ್ಲದೆ ಒದ್ದಾಡಿ ಹೋಗಿದ್ಲು. ಆಗ್ಲೇ ಸುಮಿತ್ ಇವಳಿಗೆ ಸುಖ ಕೊಡೋದಕ್ಕೆ ಶುರು ಮಾಡಿದ್ದ. ಹೀಗೆ ನಿಧಿ ಗಂಡ ಜಿಮ್ಗೆ ಬರೋದಿಲ್ಲ ಅಂದಾಗ್ಲೆಲ್ಲ ಸುಮಿತ್ ಜೊತೆ ಮಂಚ ಸವೆಸಿ ಮನೆಗೆ ಬರ್ತಿದ್ಲು. ಜಿಮ್ ಬಾಡಿಯ ಸುಮಿತ್ ಹೊಡೆತಕ್ಕೆ ಸಿಲುಕಿ ನಿಧಿಯ ತೊಡೆಗಳು ನಡುಗಿ ಹೋಗ್ತಿದ್ವು. ಹೀಗೆ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧ ಸಜಾವಾಗಿ ಸಾಗಿತ್ತು. ಆದ್ರೆ ಜಿಮ್ನಲ್ಲಿ ಸುಮಿತ್ ಕೊಡ್ತಿದ್ದ ಸುಖ ಸಾಲದೆ ನಿಧಿ ಇವನನ್ನ ಏಕಾಏಕಿ ಮನೆಗೆ ಕರೆಸಿಕೊಳ್ಳೋಕೆ ಶುರು ಮಾಡಿದ್ಲು. ಗಂಡನಿಲ್ಲದ ಟೈಮ್ ನೋಡ್ಕೊಂಡು ಮನೆಗೆ ಬರ್ತಿದ್ದ ಸುಮಿತ್ ನಿಧಿಗೆ ನೀರು ಜಿನುಗಿಸಿ ಮರೆಯಾಗಿ ಬಿಡ್ತಿದ್ದ. ಹೀಗೆ ನಿಧಿ ಜಿಮ್ ಟ್ರೈನರ್ ಸುಮಿತ್ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡು ಜೀವನವನ್ನ ಹಾಯಾಗಿ ಸಾಗಿಸ್ತಿದ್ಲು. ಒಂದು ದಿನ ನಿಧಿ ನಡವಳಿಕೆ ಮೇಲೆ ಅನುಮಾನಗೊಂಡಿದ್ದ ಗಂಡ ವಿನೋದ್ ಇವಳನ್ನ ಸೀಕ್ರೆಟ್ ಆಗಿ ಫಾಲೋ ಮಾಡಿದ್ದ. ನಾನು ಬರಲ್ಲ ಅಂದಾಗ ಸೊಂಟ ಎದೆ ಕಾಣೋ ರೇಂಜ್ಗೆ ಜಿಮ್ ಸೂಟ್ನ ಹಾಕೊಂಡು ಹೋಗ್ತಿದ್ದ ನಿಧಿಯನ್ನ ವಿನೋದ್ ಹಿಂಬಾಲಿಸಿದ್ದ. ಜಿಮ್ಗೆ ಹೋದವರೆಲ್ಲ ವಾಪಸ್ ಮನೆಗಳಿಗೆ ಹೋದ್ರು ನಿಧಿ ಮಾತ್ರ ಹೊರಗೆ ಬಾರದಿದ್ದಾಗ ವಿನೋದ್ ಜಿಮ್ಗೆ ಎಂಟ್ರಿ ಕೊಟ್ಟಿದ್ದ. ಆಗ ಜಿಮ್ ಖಾಲಿಯಾಗಿದ್ದು ಟ್ರೈನರ್ ರೂಮ್ನಲ್ಲಿ ಮಾತ್ರ ಯಾರೋ ಮಾತನಾಡ್ತಿರೋ ಸೌಂಡ್ ಕೇಳಿ ಅಲ್ಲಿಗೆ ಬಂದಿದ್ದ. ಆಗ ನಿಧಿ ತಾನು ತೊಟ್ಟಿದ್ದ ಜಿಮ್ ಸೂಟ್ನ ಕಳಚಿ ಬಿಸಾಡಿ ಸುಮಿತ್ ಜೊತೆ ಬೆತ್ತಲಾಗಿದ್ದನ್ನ ನೋಡಿ ಗಂಡ ವಿನೋದ್ ಶಾಕ್ ಆಗಿದ್ದ.
ಕಾಮದ ಮದದಿಂದ ಕಣ್ಣು ಮುಚ್ಚಿದ ನಿಧಿಗೆ ಗಂಡ ಬಂದು ಎದುರು ನಿಂತರೂ ಕಾಣಿಸಿರ್ಲಿಲ್ಲ. ಆಗ ವಿನೋದ್ ನಿಧಿ ಮೇಲೆ ಕೂಗಾಡಿದ್ದ. ಇದರಿಂದ ಬೆಚ್ಚಿ ಬಿದ್ದ ಸುಮಿತ್ ಮೇಲೆದ್ದಿದ್ದ. ನಿಧಿ ಮಾತ್ರ ಕಾಚ ಹುಡುಕೋ ಬರದಲ್ಲಿ ಒದ್ದಾಡಿ ಹೋಗಿದ್ಲು. ಕಾಮದ ಸುಖಕ್ಕಾಗಿ ಅರ್ಜೆಂಟ್ ಆಗಿ ಬಟ್ಟೆ ಬಿಚ್ಚಿ ಬಿಸಾಡಿದ್ರಿಂದ ಅದನ್ನ ಹುಡುಕಿ ಹಾಕೊಳ್ಳುವಷ್ಟರಲ್ಲಿ ನಿಧಿಗೆ ಸಾಕು ಸಾಕಾಗಿ ಹೋಗಿತ್ತು. ಆಗ್ಲೇ ನಿಧಿಯನ್ನ ಹಿಡಿದು ಥಳಿಸಿದವನು ಮನೆಗೆ ಎಳ್ಕೊಂಡು ಬಂದಿದ್ದ. ಮನೆಯಲ್ಲೂ ಇವಳನ್ನ ಹಿಡ್ಕೊಂಡು ಚಚ್ಚಿದ್ದ ವಿನೋದ್ ಇನ್ಮುಂದೆ ಇಂಥ ತಪ್ಪು ಮಾಡದಂತೆ ಎಚ್ಚರಿಸಿದ್ದ. ಆದ್ರೆ ಸುಮಿತ್ ಸಿಕ್ಸ್ ಪ್ಯಾಕ್ ಬಾಡಿಯ ಹೊಡೆತಕ್ಕೆ ಮನಸೋತಿದ್ದ ನಿಧಿ ಮಾತ್ರ ಬದಲಾಗಿರ್ಲಿಲ್ಲ. ಗಂಡ ಮನೆಯಲ್ಲಿಲ್ಲದಿದ್ದಾಗ ಜಿಮ್ಗೆ ಹೋಗಿ ಸುಮಿತ್ ಜೊತೆ ಸುಖದ ಅಲೆಯಲ್ಲಿ ತೇಲಿ ಬಿಡ್ತಿದ್ಲು. ಹೆಂಡತಿ ಮೇಲೆ ಕಣ್ಣಿಟ್ಟಿದ್ದ ವಿನೋದ್ ಮತ್ತೆ ಇವಳನ್ನ ಫಾಲೋ ಮಾಡಿದ್ದ. ಆಗ ಮತ್ತೆ ಜಿಮ್ನಲ್ಲಿ ನಿಧಿ ಸುಮಿತ್ ಜೊತೆ ಇದ್ದಾಗ್ಲೇ ಸಿಕ್ಕಿ ಬಿದ್ದಿದ್ಲು. ಸುಮಿತ್ ತೋಳುಗಳನ್ನ ಹಿಡ್ಕೊಂಡು ನಿಧಿ ಆನಂದ ಪಡ್ತಿದ್ಲು. ಸುಮಿತ್ ನಿಧಿಯ ಎದೆಗೆ ಕೈ ಹಾಕಿ ಇಬ್ಬರು ಮಾತನಾಡ್ತಾ ಕೂತಿರೋದನ್ನ ನೋಡಿದ ವಿನೋದ್ ಎದೆನೆ ಒಡೆದು ಹೋಗಿತ್ತು. ಆಗ ಮತ್ತೆ ನಿಧಿಯನ್ನ ಥಳಿಸಿದ್ದ ವಿನೋದ್ ನಿಧಿಗೆ ಜಿಮ್ಗೆ ಹೋಗದಂತೆ ವಾರ್ನಿಂಗ್ ಕೊಟ್ಟಿದ್ದ. ಇದೇ ವಿಚಾರವಾಗಿ ಗಂಡ ಹೆಂಡತಿಯ ನಡುವೆ ಜಗಳ ನಡೀತಲೇ ಇತ್ತು. ಹೆಂಡತಿಯನ್ನ ಹೊರಗೆ ಹೋಗದಂತೆ ವಿನೋದ್ ಕಟ್ಟುಪಾಡು ವಿಧಿಸಿದ್ದ. ಮನೆಗೆ ಸಿಸಿ ಕ್ಯಾಮೆರಾ ಕೂಡ ಹಾಕಿಸಿ ಇವಳ ಕಾಮಕ್ಕೆ ಕಡಿವಾಣ ಹಾಕೋಕೆ ಮುಂದಾಗಿದ್ದ. ಅಲ್ಲದೆ ನನ್ನ ಮೇಲೆ ಇಷ್ಟ ಇಲ್ಲ ಅಂದ್ರೆ ನೀನು ಡೈವರ್ಸ್ ಕೊಡಬಹುದು ಅಂತಾನು ವಿನೋದ್ ನಿಧಿಗೆ ಹೇಳಿದ್ದ. ಆದ್ರೆ ಜಿಮ್ ಟ್ರೈನರ್ ಹತ್ರ ದುಡ್ಡಿರ್ಲಿಲ್ಲ. ಅವನ ಹತ್ರ ಸಿಕ್ಸ್ ಪ್ಯಾಕ್ ಬಿಟ್ರೆ ಬೇರೇನೂ ಇರ್ಲಿಲ್ಲ. ಹೀಗಾಗಿ ನಿಧಿಗೆ ಗಂಡ ವಿನೋದ್ ಹತ್ರ ಇದ್ದ ಹಣ ಬೇಕಾಗಿತ್ತು, ಸುಮಿತ್ ಕೊಡ್ತಿದ್ದ ಸುಖ ಬೇಕಾಗಿತ್ತು. ಆದ್ರೆ ಎರಡು ವಿರುದ್ಧ ಧಾತುಗಳಾಗಿದ್ರಿಂದ ನಿಧಿ ಗಂಡನನ್ನ ಕೊಲೆ ಮಾಡೋದಕ್ಕೆ ಮುಂದಾಗಿದ್ಲು. ಸುಖ ಲವರ್ ಕೊಡ್ತಾನೆ, ಗಂಡ ಇಲ್ಲದಿದ್ರು ಹಣ ಸಿಗುತ್ತೆ ಅನ್ನೋ ಉದ್ದೇಶದಿಂದಲೇ ನಿಧಿ ತನ್ನ ಲವರ್ ಸುಮಿತ್ ಜೊತೆ ಸೇರ್ಕೊಂಡು ವಿನೋದ್ ಕೊಲೆಗೆ ಸ್ಕೆಚ್ ಹಾಕಿದ್ಲು. ಆಗ್ಲೇ ಟ್ರಕ್ ಡ್ರೈವರ್ ದೇವ್ ಸುನಾರ್ನ ಕರೆಸಿ ಅವನಿಗೆ 10 ಲಕ್ಷ ಕೊಟ್ಟು ವಿನೋದ್ನ ಸಾಯಿಸೋಕೆ ಹೇಳಿದ್ರು. ಟ್ರಕ್ ಡ್ರೈವರ್ ಕೂಡ ಅಷ್ಟು ದುಡ್ಡನ್ನ ಒಂದೇ ಸಲ ನೋಡಿದ್ರಿಂದ ಕೊಲೆ ಮಾಡೋದಕ್ಕೆ ಒಪ್ಕೊಂಡಿದ್ದ. ತನ್ನ ಮನೆಯ ಪರಿಸ್ಥಿತಿ ಹಾಗೂ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಆ ಹಣ ಉಪಯೋಗಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೆ ಕೊಲೆ ಮಾಡೋಕೆ ಮುಂದಾಗಿದ್ದ. 2021ರ ಅಕ್ಟೋಬರ್ 20ರಂದು ತನ್ನ ಗಂಡ ಬೆಳಗ್ಗೆ ಜಾಗಿಂಗ್ಗೆ ಹೋದ ಅಂತ ನಿಧಿ ಸುಮಿತ್ಗೆ ಹೇಳಿದ್ಲು. ಇದನ್ನ ಸುಮಿತ್ ದೇವ್ ಸುನಾರ್ಗೆ ಹೇಳಿದ್ದ. ಆಗ ರಸ್ತೆ ಬದಿ ಹೋಗ್ತಿದ್ದ ವಿನೋದ್ ಮೇಲೆ ದೇವ್ ಸುನಾರ್ ಟ್ರಕ್ನ ಹರಿಸಿದ್ದ. ಆದ್ರೆ ಅದೃಷ್ಟವಶಾತ್ ವಿನೋದ್ ಪ್ರಾಣಾಪಾಯದಿಂದ ಬಚಾವಾಗಿದ್ದ. ದುರಂತ ಅಂದ್ರೆ ತನ್ನ ಎರಡು ಕಾಲುಗಳನ್ನ ವಿನೋದ್ ಕಳ್ಕೊಂಡಿದ್ದ. ಬಳಿಕ ಡ್ರೈವರ್ ದೇವ್ ಸುನಾರ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಪೊಲೀಸರ ಹತ್ರ ಕುಡಿದು ಟ್ರಕ್ ಚಲಾಯಿಸಿದ್ದ ಆಕ್ಸಿಡೆಂಟ್ಗೆ ಕಾರಣ ಅಂತ ದೇವ್ ಸುನಾರ್ ಹೇಳಿದ್ದ. ಇದರಿಂದ ಪೊಲೀಸರು ಅನುಮಾನ ಪಡದೆ ಇವನನ್ನ ಜೈಲಿಗೆ ಕಳಿಸಿದ್ರು. ಇತ್ತ ನಿಧಿ ತನ್ನ ಗಂಡನನ್ನ ನೋಡ್ಕೊಳ್ತಾ ಕಣ್ಣೀರು ಹಾಕ್ತಿದ್ಲು. ಇದರಿಂದ ವಿನೋದ್ ನನ್ನ ಹೆಂಡತಿ ಬದಲಾಗಿದ್ದಾಳೆ ಅಂತಾನೆ ನಂಬಿದ್ದ. ಇತ್ತ ನಿಧಿಗೆ ಜಿಮ್ ಟ್ರೈನರ್ ಜೊತೆ ಜೀವನ ಪೂರ್ತಿ ಕಳೀಬೇಕು ಅನ್ನೋ ಆಸೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಹೋಯ್ತು. ಆಗ್ಲೇ ಟ್ರಕ್ ಡ್ರೈವರ್ ದೇವ್ ಸುನಾರ್ನ ಬೇಲ್ ಕೊಟ್ಟು ಸುಮಿತ್ ಹೊರಗೆ ಕರ್ಕೊಂಡು ಬಂದಿದ್ದ. ನಿಧಿ ಇದಕ್ಕೆ ಹಣಕಾಸಿನ ಸಹಾಯವನ್ನ ಮಾಡಿದ್ಲು. ಹೀಗೆ ದೇವ್ ಸುನಾರ್ನ ಹೊರಗೆ ಕರ್ಕೊಂಡು ಬಂದವರು ಮತ್ತೊಂದು ಸಲ ವಿನೋದ್ನ ಕೊಲೆ ಮಾಡೋಕೆ ಪ್ಲಾನ್ ಹಾಕಿದ್ರು. ನನ್ನ ಗಂಡನನ್ನ ನೀನು ಸರಿಯಾಗಿ ಕೊಂದಿಲ್ಲ ಅಂತ ನಿಧಿ ಟ್ರಕ್ ಡ್ರೈವರ್ ದೇವ್ ಸುನಾರ್ಗೆ ಕ್ಲಾಸ್ನ ತಗೊಂಡಿದ್ಲು. ಮತ್ತೆ 10 ಲಕ್ಷ ಕೊಟ್ಟು ಈ ಸಲ ಪ್ಲಾನ್ನ ನಿಧಿನೇ ಹೇಳಿದ್ಲು.
ನಮ್ಮ ಮನೆಗೆ ಹೋಗಿ ನನ್ನ ಗಂಡ ವಿನೋದ್ಗೆ ನಿನ್ನ ಮೇಲೆ ಹಾಕಿರೋ ಕೇಸ್ನ ವಾಪಸ್ ತಗೊಳ್ಳೋದಕ್ಕೆ ಹೇಳು. ಅವನು ಹೇಗಿದ್ರು ಆಗಲ್ಲ ಅಂತಾನೆ. ಮನೆಯಲ್ಲಿ ಸಿಸಿ ಕ್ಯಾಮೆರಾಗಳು ಸಹ ಇದಾವೆ, ಅದರಲ್ಲಿ ನಿನ್ನ ವಾಯ್ಸ್ ಕೂಡ ರೆಕಾರ್ಡ್ ಆಗುತ್ತೆ. ಆಗ ನೀನು ವಿನೋದ್ಗೆ ಶೂಟ್ ಮಾಡಿ ಸಾಯಿಸಿ ಬಿಡು, ಅವನು ಮಂಚದ ಮೇಲಿಂದ ಎದೋಳೋದಿಲ್ಲ. ಅಲ್ಲದೆ ಮನೆಯಲ್ಲಿ ಕೆಲಸದವರು ಇರೋದ್ರಿಂದ ನೀನೇ ಕೊಲೆ ಮಾಡಿದ್ದು ಅಂತ ಸಾಕ್ಷಿ ಹೇಳ್ತಾರೆ ಅಂತ ನಿಧಿ ಹೇಳಿದ್ಲು. ಹೀಗೆ ಹೇಳಿದ್ದ ನಿಧಿ ಗಂಡನ ಕೊಲೆಗೆ ಅಂತ ಗನ್ನ ಕೊಟ್ಟು ಕಳಿಸಿದ್ಲು. 2021ರ ಡಿಸೆಂಬರ್ 15ರಂದು ವಿನೋದ್ ಮನೆಯಲ್ಲಿದ್ದ. ಮಗಳು ಕಾಲೇಜಿಗೆ ಹೋಗಿದ್ಲು. ದೇವ್ ಸುನಾರ್ ಮನೆಗೆ ಬರೋದು ಕನ್ಫರ್ಮ್ ಮಾಡ್ಕೊಂಡ ನಿಧಿ ಬಂಧುಗಳ ಮನೆಗೆ ಹೋಗಿದ್ಲು. ಆಗ ವಿನೋದ್ ಮನೆಗೆ ಬಂದ ಟ್ರಕ್ ಡ್ರೈವರ್ ದೇವ್ ಸುನಾರ್ ನನ್ನ ಮೇಲೆ ಹಾಕಿರೋ ಕೇಸ್ನ ವಾಪಸ್ ತಗೋ ಅಂತ ಕೇಳಿದ್ದ. ಆಗ ವಿನೋದ್ನ ನೋಡಿಕೊಳ್ತಿದ್ದವರು ಕೂಡ ಪಕ್ಕದಲ್ಲೇ ಇದ್ರು. ಆದ್ರೆ ವಿನೋದ್ ಮಾತ್ರ ಅದು ಸಾಧ್ಯವಾಗೋದಿಲ್ಲ ಅಂತ ಹೇಳಿದ್ದ. ಆಗ ತಕ್ಷಣ ದೇವ್ ಸುನಾರ್ ವಿನೋದ್ ತಲೆಗೆ ಗುಂಡು ಹಾರಿಸಿ ಕೊಲೆ ಮಾಡಿದ್ದ. ಬಳಿಕ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ನ ವಾಪಸ್ ತಗೊಂಡಿಲ್ಲ ಅನ್ನೋ ಕೋಪಕ್ಕೆ ನಾನೇ ವಿನೋದ್ನ ಕೊಲೆ ಮಾಡಿದೆ ಅಂತ ಒಪ್ಕೊಂಡಿದ್ದ. ವಿನೋದ್ ಮನೆಯಲ್ಲಿದ್ದ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳು ಹಾಗೂ ಅವನ ಸಹಾಯಕರು ಕೂಡ ದೇವ್ ಸುನಾರ್ ಕೊಲೆ ಮಾಡಿದ್ದಾಗಿ ಸಾಕ್ಷಿಯನ್ನ ಹೇಳಿದ್ರು. ಅಲ್ಲಿಗೆ ಕೇಸ್ ಕ್ಲೋಸ್ ಆಗಿ ದೇವ್ ಸುನಾರ್ ಜೈಲು ಪಾಲಾಗಿದ್ದ. ವಿನೋದ್ ಸಾವಿನ ಬಳಿಕ ಮಗಳು ಮಾಸ್ಟರ್ ಡಿಗ್ರಿ ಓದೋಕೆ ಅಂತ ಆಸ್ಟ್ರೇಲಿಯಾಗೆ ಹೋಗಿದ್ಲು. ಅಣ್ಣನಿಲ್ಲದ ಕಾರಣ ಮಗಳನ್ನ ಚಿಕ್ಕಪ್ಪನೇ ನೋಡ್ಕೊಳ್ತಿದ್ದ. ಇತ್ತ ವಿನೋದ್ ಮಗಳು ಆಸ್ಟ್ರೇಲಿಯಾಗೆ ಹೋಗ್ತಿದ್ದಂತೆ ನಿಧಿ ವಿನೋದ್ ಆಸ್ತಿಯಲ್ಲೇ ಎಂಜಾಯ್ ಮಾಡೋಕೆ ಶುರು ಮಾಡಿದ್ಲು. ಗಂಡನ ಹೆಸರಿಗೆ ಬಂದಿದ್ದ ಇನ್ಶೂರೆನ್ಸ್ ದುಡ್ಡಲ್ಲಿ ಪ್ರಿಯಕರನ ಜೊತೆ ಹನಿಮೂನ್ ದಿನಗಳನ್ನ ಎಂಜಾಯ್ ಮಾಡ್ತಾ ಓಡಾಡ್ಕೊಂಡಿದ್ಲು. ಬಂಧುಗಳ ಹತ್ರ ನನ್ನ ಮನಸ್ಸು ಸರಿ ಇಲ್ಲದ ಕಾರಣ ಒಬ್ಳೇ ಓಡಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ತಿದ್ಲು. ಆದ್ರೆ ನಿಧಿ ಮಗಳಿಗೆ ತಾಯಿ ಮೇಲೆ ಮೊದಲಿನಿಂದಲೂ ಅನುಮಾನವಿತ್ತು. ಇದೇ ವಿಷಯವನ್ನ ತನ್ನ ಚಿಕ್ಕಪ್ಪನ ಹತ್ರನೂ ಹೇಳಿದ್ಲು. ಅಮ್ಮನಿಗೆ ಅಪ್ಪ ಸತ್ತಿದ್ದಾನೆ ಅನ್ನೋ ನೋವಿಲ್ಲ, ಟ್ರಿಪ್ಗೆ ಹೋಗಿ ಬರ್ತಾ ಜೀವನವನ್ನ ಎಂಜಾಯ್ ಮಾಡ್ತಾ ಇದ್ದಾಳೆ ಅಂತ ನಿಧಿ ಮಗಳು ಅಮ್ಮನ ಮೇಲೆ ಅನುಮಾನಗೊಂಡಿದ್ಲು. ಆಗ ವಿನೋದ್ ತಮ್ಮ ಪ್ರಮೋದ್ ತಕ್ಷಣ ಅತ್ತಿಗೆಯ ವಿವರಗಳನ್ನ ಭಾರತದಲ್ಲಿದ್ದ ತನ್ನ ಸ್ನೇಹಿತರ ಮೂಲಕ ಕಲೆಕ್ಟ್ ಮಾಡೋಕೆ ಮುಂದಾಗಿದ್ದ. ಆಗ್ಲೇ ನಿಧಿ ಸುಮಿತ್ ಅನ್ನೋ ವ್ಯಕ್ತಿ ಜೊತೆ ಇದ್ದಾಳೆ ಅನ್ನೋ ವಿಷಯವನ್ನ ಪ್ರಮೋದ್ ಸ್ನೇಹಿತರ ಮೂಲಕ ತಿಳ್ಕೊಂಡಿದ್ದ. ಅಲ್ಲದೆ ತನ್ನ ಅಣ್ಣನನ್ನ ಕೊಂದು ಜೈಲು ಪಾಲಾಗಿದ್ದ ದೇವ್ ಸುನಾರ್ ಕುಟುಂಬವೂ ಕೂಡ ಚೆನ್ನಾಗಿ ಸೆಟ್ಲ್ ಆಗಿದೆ ಅಂತ ತಿಳ್ಕೊಂಡಿದ್ದ. ಆಗ್ಲೇ ತನ್ನ ಸ್ನೇಹಿತನ ಮೂಲಕ ಹರಿಯಾಣದ ಪಾಣಿಪತ್ SP ನಂಬರ್ನ ತಗೊಂಡು ಮೆಸೇಜ್ ಮಾಡಿದ್ದ. ಕೊನೆಗೆ 3 ವರ್ಷಗಳ ನಂತರ ಕೇಸ್ನ ರೀಓಪನ್ ಮಾಡಿದ SP ಕಳೆದ ವರ್ಷ ಈ ಕೇಸ್ಗೆ ಮರುಜನ್ಮ ಕೊಟ್ಟು ನ್ಯಾಯವನ್ನ ಒದಗಿಸಿದ್ರು. ಇದರಿಂದ 3 ಕೊಲೆಗಾರರು ಜೈಲು ಪಾಲಾದ್ರು. ಇನ್ನು ವಿನೋದ್ ಸಹೋದರ ಪ್ರಮೋದ್ ಅತ್ತಿಗೆ ನಿಧಿ ಅರೆಸ್ಟ್ ಆಗ್ತಿದ್ದಂತೆ ಭಾರತಕ್ಕೆ ಬಂದು ವಿನೋದ್ ಆಸ್ತಿಯನ್ನೆಲ್ಲ ಮಗಳ ಹೆಸರಿಗೆ ಮಾಡಿಸಿದ್ದ. ಆಕೆ ಮೇಜರ್ ಆಗಿದ್ದ ಕಾರಣ ಆಸ್ತಿ ಆಕೆಯ ಹೆಸರಿಗೆ ವರ್ಗಾವಣೆಯಾಗಿತ್ತು. ಗಂಡನನ್ನ ಹತ್ಯೆ ಮಾಡಿಸಿದ್ದ ಕಾರಣಕ್ಕೆ ನಿಧಿ ಜೈಲು ಪಾಲಾಗಿ ಅವಳ ಹತ್ತಿರವಿದ್ದ ಗಂಡನ ಹಣವು ಮಗಳ ಹೆಸರಿಗೆ ಸೇರಿತ್ತು. ಸದ್ಯಕ್ಕೆ ಕೈಯಲ್ಲಿ ದುಡ್ಡಿಲ್ಲದೆ ಬೇಲ್ಗಾಗಿ ಒದ್ದಾಡ್ತಿದ್ದು ತಂದೆಯನ್ನ ಬೇಲ್ ಕೊಡಿಸುವಂತೆ ನಿಧಿ ಪೀಡಿಸ್ತಿದ್ದಾಳೆ. ಅತ್ತ ಸುಮಿತ್ಗೂ ಸಹ ಹೊರಬರೋಕೆ ಆಗದೆ ಒದ್ದಾಡ್ತಿದ್ದಾನೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.